ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾವು ಸೇವಂತಿಗೆ ಹೂವಿನ ಗಿಡನ ಪ್ಲ್ಯಾಂಟ್ ರೆಡಿ ಮಾಡ್ತಾ ಇದ್ದೀವಿ ಹಾಕ್ಲಿಕ್ಕೆ. ನೋಡಿ, ಬೆಡ್ ಹೊಡಿತಾ ಇರೋದು ಇದು. ಬೆಡ್ ಹೊಡಿಬೇಕಾದ್ರೆ ಬೆಡ್ಡಿಂಗು ನೇಗ್ಲೇನು ಬರುತ್ತೆ, ಅದಕ್ಕೆ ಸ್ವಲ್ಪ ಗುಳನ ಹಾಕ್ಬಿಟ್ಟು ಹಾಕೊಂಡ್ರೆ ಈ ಮಧ್ಯದಲ್ಲಿ ಹೋಲಾಗುತ್ತೆ. ನೋಡಿ, ಹೋಲ ಆಗ್ತಾ ಇದೆಯಾ, ಕಾಣಿಸ್ತಾ ಇದೆ ನಿಮಗೆ? ನೋಡಿ, ಹೋಲಾಗಿದೆ. ಆ ಹೋಲ್ ಏನಕ್ಕೆ ಹಾಕ್ಬೇಕಂತ ಅಂದರೆ ಅಲ್ಲಿಗೆ ಗೊಬ್ಬರ ಹಾಕ್ಬೇಕು ನಾವು ತಿರ್ಗಾ. ನೋಡಿ, ಗೊಬ್ಬರ ಹಾಕ್ತಾ ಇದೀವಿ ನೋಡಿ. ಗೊಬ್ಬರ DAP 10-26, 15-15, ಬೇವಿನ ಹಿಂಡಿ, ಈ 4 ಥರ ಗೊಬ್ಬರನೂ ಮಿಕ್ಸ್ ಮಾಡಿ ನಾವು ಎಲ್ಲ ಬೆಡ್ಗೂ ಹಾಕ್ತಾ ಇದ್ದೀವಿ. ನೋಡಿ, ಲೈಟಾಗಿ ಹಾಕ್ತಾ ಇದ್ದೀವಿ. ಏಕೆಂದರೆ ನಾವು ಗಿಡ ಹಾಕ್ದಾಗ ಅದಕ್ಕೆ ತಕ್ಷಣಕ್ಕೆ ಪೋಷಕಾಂಶ ಏನು ಸಿಗಲ್ಲ ಅಂತ ಬೆಡ್ಗೆನೆ ಸ್ವಲ್ಪ ಗೊಬ್ಬರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹಾಕ್ತಾ ಇದ್ದೀವಿ. ನೋಡಿ, ಈ ಥರ ಹಾಕಿದ್ದೀವಿ. ಇದಾದಮೇಲೆ ಈ ಬೆಡ್ಡಿಂಗ್ ನೇಗ್ಲದು ಗುಳ ಏನು ಬರುತ್ತೆ ಅದನ್ನು ರಿಮೂವ್ ಮಾಡಿ ಮತ್ತು ನಾವು ಹಿಂದೆಗಡೆ ಮಣ್ಣಿಗೆ ಪ್ಲೇಟ್ ಕೊಟ್ಟಿರ್ತೀವಿ. ಆ ಪ್ಲೇಟನ್ನು ಸ್ವಲ್ಪ ಡೌನ್ ಮಾಡ್ಕೊಂಡು ಹೊಡೆದ್ರೆ ನೋಡಿ, ಗೊಬ್ಬರ ಏನು ಕಾಣಿಸ್ತಾ ಇದೆ ಇದೆಲ್ಲ ಮುಚ್ಕೊಳ್ಳುತ್ತೆ. ಯಾಕೆ ಮುಚ್ಕೋಬೇಕು? ಕೆಲವ್ರು ಏನು ಮಾಡ್ತೀರಾ ಅಂದರೆ ನೀವು ಆ ಗೊಬ್ಬರ ಏನಿದೆ ಅದ್ರ ಮೇಲೆ ಮಲ್ಚಿಂಗ್ ಪೇಪರ್ ಹಾಕ್ಬಿಟ್ಟು ಡೈರೆಕ್ಟಾಗಿ ಗಿಡ ಹಾಕ್ಸ್ತೀರಾ ಅಥವಾ ಬೀಜ ಉರಿಸ್ತೀರಾ. ಆ ಥರ ಮಾಡಬಾರ್ದು. ಆ ಥರ ಮಾಡೋದ್ರಿಂದ ಏನಾಗುತ್ತೆ, ಬೀಜ ಅಥವಾ ಗಿಡ ಸುಟ್ಟೋಗುತ್ತೆ. ನೋಡಿ, ನಾವು ಅದ್ರ ಮೇಲೆ ತಿರ್ಗಾ ಇನ್ನೊಂದು ರೌಂಡು ಮೇಲೆ ಮುಚ್ಚುತ್ತಾ ಇದ್ದೀವಿ ಗೊಬ್ಬರ ಹಾಕಿದ ನಂತರ. ಇದು ನೋಡಿ, ಫುಲ್ಲು ಫ್ಲ್ಯಾಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದ್ರ ಮೇಲೆ ಏನಾಗುತ್ತೆ, ಗೊಬ್ಬರ ಮುಚ್ಕೊಳ್ಳುತ್ತೆ, ಮಣ್ಣು ಸ್ವಲ್ಪ ಅಡಿ ಸಿಗುತ್ತೆ. ನಾವು ಗಿಡ ಹಾಕಿದ ತಕ್ಷಣ ಗಿಡಕ್ಕೆ ಡೈರೆಕ್ಟಾಗಿ ಗೊಬ್ಬರ ಸಿಗಲ್ಲ. ಅದರಿಂದಾಗಿ ಅದಕ್ಕೆ ಏನು ತೊಂದರೆ ಅಂತ ಹಾನಿ ಅಂತ ಆಗಲ್ಲ. ಅದರಿಂದಾಗಿ ಸ್ವಲ್ಪ ಕೆಳಗಡೆ ಇದ್ದರೆ ಒಳ್ಳೆಯದು. ನಾವು ಡ್ರಿಪ್ ಪೈಪ್ನ ಎಳಿತಾ ಇದ್ದೀವಿ ನೋಡಿ. ಡ್ರಿಪ್ ಪೈಪು ಫುಲ್ಲು ಒಂದು ರೋಲು ಡ್ರಿಪ್ ಪೈಪ್ ಬಂದು ಇದು ಒಂದು ಎಕರೆಗೆ 3 ಡ್ರಿಪ್ ಪೈಪ್ ಬೇಕು. ಅಂದರೆ 800 ಮೀಟ್ರದ್ದು 3 ಡ್ರಿಪ್ ಪೈಪ್ ಬೇಕಾಗುತ್ತೆ ಒಂದು ಎಕರೆ ವಿಸ್ತೀರ್ಣಕ್ಕೆ. ಇನ್ನು ನೋಡಿ, ಎಳಿತಾ ಇದ್ದೀವಿ. ಇದಕ್ಕೆ ಮೇಲ್ಗಡೆ ಸ್ವಲ್ಪ ಮಣ್ಣು ಹಾಕ್ತಾ ಇದ್ದೀವಿ. ಏನಕ್ಕೆ ಅಂದರೆ ಈ ಗಾಳಿಗೆ ಆ ಕಡೆ ಈ ಕಡೆ ಹಾರುತ್ತೆ ಅಂತ ಅಂದ್ಬಿಟ್ಟು ಮಣ್ಣು ಹಾಕ್ತಾ ಇರೋದು. ಇದು ಪೈಪ್ ಮೇಲೆ ಸ್ವಲ್ಪ ಇದನ್ನು ಬೆಡ್ಡಲ್ಲಿ ಸೆಂಟ್ರಿಗೆ ಮಾಡಿಕೊಂಡೇ ಹಾಕ್ತಾಯಿದ್ದೀವಿ. ಸೆಂಟ್ರು ಮಾಡಿಕೊಂಡೇ ಹಾಕಬೇಕು, ಯಾಕಂದರೆ ಆ ಕಡೆ ಈ ಕಡೆ ಹೋಗುತ್ತೆ. ತಿರ್ಗಾ ನಾವು ಗಿಡ ಹಾಕಿದ್ಮೇಲೆ ಅದನ್ನ ಎಳ್ಕೊಂಡು ರೆಡಿ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಗಿಡ ಮುರಿದೋಯ್ತವೆ. ಅದರಿಂದಾಗಿ ಸೆಂಟ್ರು ಮಾಡಿ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಎಳಿತಾ ಇದ್ದೀವಿ. ಇದಾದಮೇಲೆ ಮಲ್ಚಿಂಗ್ ಪೇಪರ್ ಎಳಿತಾ ಇದ್ದೀವಿ ಈಗ ಬೆಡ್ ಮೇಲೆ. ಬೆಡ್ ಮೇಲೆ ಎಳ್ದು ಸ್ವಲ್ಪ ಸ್ವಲ್ಪ ದೂರನೇ ಎಳ್ಕೊಂಡು ಟೈಟ್ ಮಾಡ್ಕೊಂಡು ಆಮೇಲೆ ಅದ್ರ ಮೇಲೆ ಮಣ್ಣು ಹಾಕ್ತಾ ಹೋಗಬೇಕು. ನೋಡಿ, ಸ್ವಲ್ಪ ಈಗ ಒಂದು 4 ಮೀಟ್ರು ಎಳ್ಕೊಂಡಿದ್ದೀವಿ. ಎಳ್ದು ಟೈಟಾಗಿ ಇಟ್ಕೊಂಡು ಆಮೇಲೆ ಮಣ್ಣು ಹಾಕಬೇಕು. ಬೇಕೆಂದರೆ ಅದು ಪೇಪರ್ ಟೈಟ್ ಬರುತ್ತೆ, ಲೂಸ್ ಆಗಲ್ಲ. ಅದರಿಂದಾಗಿ ನೋಡಿ ಹಾಕ್ತಾ ಇದ್ದೀವಿ. ನೋಡಿ, ಇದು 1 ಎಕರೆಗೆ ನಾವು 5 ಮಲ್ಚಿಂಗ್ ಪೇಪರ್ ಬೇಕಾಗುತ್ತೆ. ಅಂದರೆ 400 ಮೀಟ್ರದ್ದು 5 ಬೇಕಾಗುತ್ತೆ. ಅದು 1 ಎಕರೆ ವಿಸ್ತೀರ್ಣಕ್ಕೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಅದು ನಾವು ಬೆಡ್ ಹೆಂಗೆ ಹೊಡ್ಕೋತೀವಿ, ಎಷ್ಟು ಹತ್ತತ್ರ ಹೊಡಿತೀವಿ ಅಥವಾ ದೂರ ಹೊಡಿತೀವಿ ಅನ್ನೋದ್ರ ಮೇಲೆ ಡಿಪೆಂಡು. ನಾವು 1 ಎಕರೆಗೆ 24 ಬೆಡ್ನ ಹೊಡೆದಿದ್ದೀವಿ. 1 ಎಕರೆಗೆ 24 ಬೆಡ್ ಹೊಡೆದಿದ್ದೀವಿ. ನಮಗೆ 5 ಮಲ್ಚಿಂಗ್ ಪೇಪರ್ ಬೇಕಾಗಿದೆ. ನೋಡಿ, ಮಣ್ಣು ಎಳಿತಾ ಇದ್ದೀವಿ. 3 ಜನ ಬೇಕು. ನಾವು ಮಲ್ಚಿಂಗ್ ಪೇಪರ್ ಎಳಿಬೇಕಂದ್ರೆ ಮಿನಿಮಮ್ 3 ಜನ ಬೇಕೇ ಬೇಕು. ಒಬ್ಬರು ಹಿಡ್ಕೊಳ್ಳೋಕ್ಕೆ ಟೈಟ್ ಮಾಡಿ, ಒಬ್ಬರು ಮಣ್ಣು ಹಾಕೋಕೆ ಬೇಕು. ನೆಕ್ಸ್ಟ್ ಇನ್ನು ಗಿಡ ಹಾಕ್ತಾ ಇದೀವಿ ನೋಡಿ. ಪೈಪ್ಲೈನ್ ರೆಡಿ ಮಾಡ್ಕೊಂಡು ಗಿಡ ಹಾಕ್ತಾಯಿದ್ದೀವಿ. ನೋಡಿ, ಗಿಡ ಹಾಕಿದ್ದೀವಿ. ಒಂದು ಗಿಡಕ್ಕೆ ಮತ್ತೊಂದು ಗಿಡಕ್ಕೇ 1-1.5 ಅಡಿ ಗ್ಯಾಪ್ ಇದೆ. ನಾವು ಇಷ್ಟು 1 ಎಕರೆ ವಿಸ್ತೀರ್ಣಕ್ಕೆ 5200 ಗಿಡನ ನಾವು 52 ಕ್ರೇಟು ತಂದಿದ್ದೀವಿ ಟೋಟಲ್ಲು. ಅದರಲ್ಲಿ ಕೆಲವೊಂದು ಹೋಗಿರುತ್ತೆ. ನಾವು ಹೆಂಗೆ ಲೆಕ್ಕ ಹಾಕೊಂಡ್ರು ಒಂದು 4800 ಗಿಡ ಹಿಡ್ದಿರ್ಬೋದು ಅಂತ ನಮ್ಮ ಅನಿಸಿಕೆ. ನೋಡಿ, ಈ ಥರ ರೆಡಿ ಮಾಡಿದ್ದೀವಿ ಪ್ಲ್ಯಾಟು. ನಿಮ್ಗೆ ಯಾರಾದ್ರೂ ಇನ್ನೂ ಅನುಭವಿ ರೈತರು ಯಾರು ಇದ್ದರೆ, ನಮಗೇನಾದರೂ ನಾವೇನಾದರೂ ತಪ್ಪು
ದಯಮಾಡಿ ತಿಳಿಸಿ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.